ಸಂಸದೆ ಮಹುಆ ಮೊಯಿತ್ರಾ ಅವರು ನಿವೃತ್ತ ಮುಖ್ಯ ನ್ಯಾಯಮೂರ್ತಿ DY Chandrachud ಅವರನ್ನ ನ್ಯಾಯಾಂಗದ ಮೇಲಿನ ಕಳಂಕ ಅಂತ ಕರೆದಿದ್ದು ಯಾಕೆ? ದೇಶ ಕಂಡ ನಿಷ್ಪಕ್ಷಪಾತಿ ನ್ಯಾಯಾಧೀಶರು ಅಂತ ಯಾರ ಬಗ್ಗೆ ಅಂದುಕೊಳ್ಳಲಾಗಿತ್ತೋ ಮತ್ತು ಯಾರು ಈ ದೇಶದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಆಗಿದ್ರೋ ಅವರು ಅತ್ಯಂತ ಆಘಾತಕಾರಿ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಯಾರೋ ಬಿಜೆಪಿಯವರು ಸಂಘ ಪರಿವಾರದ ಜನ ಮಾತನಾಡುವ ಮಟ್ಟಕ್ಕಿಳಿದು ನಿವೃತ್ತ ಸಿಜೆಐ ಒಬ್ಬರು ಮಾತನಾಡಿದ್ದಾರೆ ಅನ್ನೋದೇ ಆಘಾತಕಾರಿ ಮಾತ್ರವಲ್ಲ, ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕತ್ತೆ. ಅವರ ಈ ವಿಲಕ್ಷಣ ಹೇಳಿಕೆಯ ಕಾರಣದಿಂದಾಗಿ ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣ ಮತ್ತೊಮ್ಮೆ ಚರ್ಚೆಗೆ ಒಳಗಾಗಿದೆ. ಅಯೋಧ್ಯೆ ತೀರ್ಪು ನೀಡಿದ ರಂಜನ್ ಗೊಗೊಯ್ ನೇತೃತ್ವದ 5 ಸದಸ್ಯರ ಸುಪ್ರೀಂ ಕೋರ್ಟ್ ಪೀಠದ ಭಾಗವಾಗಿದ್ದ ಮಾಜಿ ಮುಖ್ಯ ನ್ಯಾಯಮೂರ್ತಿ DY Chandrachud ಆ ಹೇಳಿಕೆ ನೀಡಿದ್ದಾರೆ. ಬಾಬ್ರಿ ಮಸೀದಿ ನಿರ್ಮಾಣವೇ ಮೂಲಭೂತ ಅಪವಿತ್ರ ಕ್ರಿಯೆಯಾಗಿದೆ ಅಂತ ಅವರು ವಾದಿಸಿದ್ದಾರೆ. ಅಂದರೆ ಅದು ಪವಿತ್ರ ಸ್ಥಳವನ್ನ ಅಪವಿತ್ರಗೊಳಿಸಿದ ಕ್ರಿಯೆಯಾಗಿದೆ ಅಂತ ಅವರು ಹೇಳಿದ್ದಾರೆ. ನ್ಯೂಸ್ ಲಾಂಡ್ರಿ ಮತ್ತು the news ಮಿನಿಟ್ಗಾಗಿ ಹಿರಿಯ ಪತ್ರಕರ್ತ ಶ್ರೀನಿವಾಸನ್ ಜೈನ್ ಅವರಿಗೆ ನೀಡಿದ ಸಂದರ್ಶನದಲ್ಲಿ ಚಂದ್ರಚೂಡ್ ಅವರ ಈ ಆಘಾತಕಾರಿ ಹೇಳಿಕೆ ಬಂದಿದೆ. ಧಾರ್ಮಿಕ ಸ್ಥಳದ ನಿರ್ಮಾಣವನ್ನ ಪವಿತ್ರ ಸ್ಥಳದ ಅಪವಿತ್ರತೆ ಅಂತ ಹೇಳೋದು ಸಂವಿಧಾನದ ಜಾತ್ಯತೀತ ಮನೋಭಾವಕ್ಕೆ ವಿರುದ್ಧವಾಗಿದೆ. ಅಂತಹ ಹೇಳಿಕೆಯನ್ನ ದೇಶದ ಸುಪ್ರೀಂ ಕೋರ್ಟ್ನ ಓರ್ವ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ನೀಡಬೇಕಿತ್ತ? ನಿಷ್ಪಕ್ಷಪಾತಿ ನ್ಯಾಯಾಧೀಶರು ಅಂತ ಅನ್ಸ್ಕೊಂಡಿದ್ದವರೊಬ್ಬರು ಅಂತಹ ಹೇಳಿಕೆಯನ್ನ ನೀಡಬೇಕಾಗಿತ್ತ? ಈ ಬಗೆಯ ಹೇಳಿಕೆ ಸಮುದಾಯದ ಧಾರ್ಮಿಕ ಭಾವನೆಗಳನ್ನ ನೋಯಿಸೋದಲ್ಲದೆ ಸಮಾಜದಲ್ಲಿ ಧಾರ್ಮಿಕ ಧ್ರುವೀಕರಣವನ್ನ ಉತ್ತೇಜಿಸುತ್ತೆ. ಬಾಬ್ರಿ ಮಸೀದಿ ವಿವಾದ ವರ್ಷಗಳಿಂದ ನಡೀತಾ ಇತ್ತು. ಸುಪ್ರೀಂ ಕೋರ್ಟ್ ತೀರ್ಪು ನೀಡೋವರೆಗೂ ಅದು ಕೇವಲ ಒಂದು ತುಂಡು ಭೂಮಿಯ ವಿಷಯವಾಗಿರದೆ ನಂಬಿಕೆ, ಇತಿಹಾಸ ಮತ್ತು ನ್ಯಾಯದ ಪ್ರಶ್ನೆಯಾಗಿತ್ತು. ದೇವಾಲಯವನ್ನ ಕೆಡವಿ ಮಸೀದಿಯನ್ನ ನಿರ್ಮಿಸಲಾಗಿದೆ ಅಂತ ಸಾಬೀತುಪಡಿಸೋಕೆ ಸಾಧ್ಯವಿಲ್ಲ ಅಂತ ನ್ಯಾಯಾಲಯವೇ ತನ್ನ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಒಪ್ಕೊಳ್ತು. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಅಂದ್ರೆ ASI ವರದಿ ಕೂಡ ಒಂದು ರಚನೆ ಅಸ್ತಿತ್ವದಲ್ಲಿದೆ ಅಂತಷ್ಟೇ ಹೇಳಿತ್ತು, ಅದು ದೇವಾಲಯ ಅಂತ ಹೇಳಲಿಲ್ಲ. ಅದನ್ನ ಕೆಡವಿ ಮಸೀದಿಯನ್ನ ನಿರ್ಮಿಸಲಾಗಿದೆ ಅಂತ ಅದು ಹೇಳಲಿಲ್ಲ. ಹಾಗಿರುವಾಗ ನಿವೃತ್ತ ಮುಖ್ಯ ನ್ಯಾಯಾಧೀಶರು ಮಸೀದಿಯ ನಿರ್ಮಾಣವೇ ಅಶುದ್ಧವಾಗಿದೆ ಅಂತ ಹೇಳಿದ್ರೆ ಅದವರು ಸ್ವತಃ ಭಾಗವಾಗಿದ್ದ ಪೀಠದ ತೀರ್ಪಿನ ಆಶಯಕ್ಕೆ ವಿರುದ್ಧ ಅಲ್ವಾ? ಚಂದ್ರಚೂಡ್ ಅವರು ಮಸೀದಿ ನಿರ್ಮಾಣವನ್ನ ಅಶುದ್ಧ ಅಂತ ಕರೀತಾರಲ್ದೆ ಇತಿಹಾಸವನ್ನ ನಿರ್ಲಕ್ಷ್ಯ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿರೋದು ಇನ್ನೂ ಆಶ್ಚರ್ಯಕರವಾಗಿದೆ. ಆದರೆ ಇತಿಹಾಸವನ್ನ ಒಂದೇ ದೃಷ್ಟಿಕೋನದಿಂದ ನೋಡೋದು ಸರಿನಾ? ಕೇವಲ ಒಂದು ಧಾರ್ಮಿಕ ಸಮುದಾಯದ ದೃಷ್ಟಿಕೋನ ಸರಿಯಾಗಿದೆ ಅಂತ ನಾವು ಭಾವಿಸಿದ್ರೆ ಪ್ರಜಾಪ್ರಭುತ್ವ ಮತ್ತು ನ್ಯಾಯದ ಅಡಿಪಾಯ ಎಲ್ಲಿದೆ? ನ್ಯಾಯಾಧೀಶರು ಐತಿಹಾಸಿಕ ಘಟನೆಗಳನ್ನ ಪಕ್ಷವನ್ನಾಗಿ ಮಾಡುವ ರೀತಿಯಲ್ಲಿ ವ್ಯಾಖ್ಯಾನ ಮಾಡೋದು ಎಷ್ಟು ಸರಿ? ಬಾಬ್ರಿ ಮಸೀದಿ ನಿರ್ಮಾಣವೇ ಪವಿತ್ರ ವಸ್ತು ಅಥವಾ ಸ್ಥಳವನ್ನ ಅಪವಿತ್ರಗೊಳಿಸಿದ ಕೃತ್ಯ ಅಂತ ಅವರು ಹೇಳ್ತಾರೆ ಅಂತಂದ್ರೆ ಏನರ್ಥ? 1949ರಲ್ಲಿ ಹಿಂದೂಗಳು ಬಾಬ್ರಿ ಮಸೀದಿಯನ್ನ ಕೆಡವಿದ್ದು ಮುಸ್ಲಿಂ ಸಮುದಾಯದ ಭಾವನೆಗೆ ವಿರುದ್ಧವಾಗಿತ್ತಲ್ವಾ ಅನ್ನೋ ಪ್ರಶ್ನೆಗೆ ಚಂದ್ರಚೂಡ್ ಈ ಉತ್ತರ ಕೊಟ್ಟಿದ್ದಾರೆ. ಅವರ ಈ ಹೇಳಿಕೆ ಆಶ್ಚರ್ಯಕರ. ಯಾಕಂದ್ರೆ ಚಂದ್ರಚೂಡ್ ಸ್ವತಃ ಸಹಿ ಮಾಡಿದ ಸುಪ್ರೀಂ ಕೋರ್ಟ್ ತೀರ್ಪು ದೇವಾಲಯವನ್ನ ಕೆಡವಿದ ನಂತರ ಮಸೀದಿಯನ್ನ ನಿರ್ಮಾಣ ಮಾಡಲಾಗಿದೆ ಅನ್ನೋದಕ್ಕೆ ಯಾವುದೇ ನಿರ್ದಿಷ್ಟ ಪುರಾವೆಗಳಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಮಸೀದಿ ನಿರ್ಮಿಸುವ ಮೊದಲು ದೇವಾಲಯವನ್ನ ಕೆಡವಲಾಗಿರುವ ಯಾವುದೇ ಪುರಾವೆಗಳು ಕಂಡು ಬಂದಿಲ್ಲ ಅಂತ ASI ಕೂಡ ಹೇಳಿದೆ. ಆದರೆ ಈಗ ಅವರು ಬಾಬ್ರಿ ಮಸೀದಿಯ ಬಗ್ಗೆ ಇಂತಹ ಅಸಂಬದ್ಧ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಇತಿಹಾಸದಲ್ಲಿ ಏನಾಯಿತು ಅನ್ನೋದನ್ನ ನಿರ್ಲಕ್ಷ್ಯ ಮಾಡೋಕ್ಕಾಗೋದಿಲ್ಲ ಅಂತ ಚಂದ್ರಚೂಡ್ ಹೇಳಿದ್ರು.
ಆದರೆ ಪ್ರಶ್ನೆ ಏನು ಅಂದ್ರೆ, ಇತಿಹಾಸದ ಅತ್ಯಂತ ನಿರ್ಣಾಯಕ ಭಾಗದ ಬಗ್ಗೆ ಯಾವುದೇ ನಿರ್ದಿಷ್ಟ ಪುರಾವೆಗಳಿಲ್ಲದೆ ಇದ್ದಾಗ ಮಸೀದಿಯ ನಿರ್ಮಾಣ ಅಪವಿತ್ರ ಅನ್ನುವ ಪ್ರಶ್ನೆ ಹೇಗೆ ಬರುತ್ತೆ ಅನ್ನೋದು. ನಾವು ಎಲ್ಲವನ್ನ ಮರಿಬೇಕಾ? ಇತಿಹಾಸದಲ್ಲಿ ಏನಾಯಿತು ಅನ್ನೋದನ್ನ ನಾವು ನಿರ್ಲಕ್ಷಿಸಬೇಕಾ? ಇದು ಇತಿಹಾಸದಲ್ಲಿ ಸಂಭವಿಸಿದೆ ಅಂತ ನೀವು ನಂಬಿದ್ರೆ ಮತ್ತು ನಮ್ಮಲ್ಲಿ ಪುರಾತತ್ವ ಶಾಸ್ತ್ರದ ಪುರಾವೆಗಳಿದ್ರೆ ನೀವು ನಿಮ್ಮ ಕಣ್ಣುಗಳನ್ನ ಹೇಗೆ ಮುಚ್ಚಿಕೊಳ್ಳಬಹುದು ಅಂತ ಚಂದ್ರಚೂಡ್ ಪ್ರಶ್ನಿಸಿದ್ರು. ವಾಸ್ತವವಾಗಿ ಇಲ್ಲಿ ಇತಿಹಾಸವನ್ನ ನೋಡುವ ರೀತಿ ಸೆಲೆಕ್ಟಿವ್ ಆಗಿದೆ ಅಂತ ಚಂದ್ರಚೂಡ್ ಹೇಳಿದ್ರು. ಮುಸ್ಲಿಮರು ಒಳಗಿನ ಅಂಗಳದ ಮೇಲೆ ತಮ್ಮ ಪ್ರತ್ಯೇಕ ಸ್ವಾಧೀನ ಸಾಬೀತುಪಡಿಸೋಕೆ ಸಾಧ್ಯವಿಲ್ಲ ಅಂತ ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಆದರೆ 1949ರಲ್ಲಿ ರಾಮನ ವಿಗ್ರಹವನ್ನ ಸ್ಥಾಪಿಸಿದ ಬಾಬ್ರಿ ಪ್ರಾಂಗಣವನ್ನ ನಿರಂತರವಾಗಿ ಆಕ್ರಮಿಸಿಕೊಂಡು ಪೂಜಿಸಲಾಗ್ತಿತ್ತು ಅಂತ ಹಿಂದೂಗಳ ಕಡೆಯವರು ತೋರ್ಸೋಕೆ ಸಾಧ್ಯವಾಯಿತು. ಎರಡೂ ಪ್ರದೇಶಗಳ ನಡುವಿನ ಈ ವ್ಯತ್ಯಾಸ ನ್ಯಾಯಾಲಯದ ಅಂತಿಮ ತೀರ್ಪಿನಲ್ಲಿ ನಿರ್ಣಾಯಕ ಆಯಿತು. ಇದು ಸಂಪೂರ್ಣ ವಿವಾದಿತ ಸ್ಥಳವನ್ನ ಹಿಂದೂಗಳ ಪರವಾಗಿ ನೀಡ್ತು ಮತ್ತು ಮಸೀದಿಗೆ ಭೂಮಿ ಮಂಜೂರು ಮಾಡುವಂತೆ ಸರ್ಕಾರಕ್ಕೆ ನಿರ್ದೇಶಿಸ್ತು ಅಂತ ಹೇಳ್ತಾರೆ. ಈ ಮಾತಿನಲ್ಲಿ ಚಂದ್ರಚೂಡ್ ಈ ತೀರ್ಪನ್ನ ಹೇಗೆ ನೀಡಲಾಯಿತು ಅನ್ನೋದನ್ನ ಬಹಿರಂಗಪಡಿಸಿದ್ರು. ಮಾತ್ರವಲ್ಲದೆ ಮುಸ್ಲಿಮರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಅವರು ಹೇಳಿದಂತಾಗಿದೆ. ಈ ಸಂದರ್ಶನ ಪ್ರಕಟವಾದ ನಂತರ ಟಿಎಂಸಿ ಸಂಸದೆ ಮಹುಆ ಮೊಯಿತ್ರಾ ಅವರು ಚಂದ್ರಚೂಡ್ ಅವರಿಗೆ ಸಂಬಂಧಪಟ್ಟ ಎಲ್ಲವನ್ನ ಅಳಿಸಿ ಹಾಕಬೇಕು ಅಂತ ಹೇಳಿದ್ದಾರೆ. ಈ ವ್ಯಕ್ತಿ ನ್ಯಾಯಾಂಗದ ಮೇಲಿನ ಕಳಂಕ ಎಂದಿದ್ದಾರೆ. ಪತ್ರಕರ್ತ ಮುಖೇಶ್ ಕುಮಾರ್ ಅವರ ಪ್ರಕಾರ ಶ್ರೀನಿವಾಸನ್ ಜೈನ್ ಅವರು ಚಂದ್ರಚೂಡ್ ಅವರೊಳಗಿನ RSS ಅನ್ನ ಬಯಲು ಮಾಡಿದ್ದಾರೆ. ಇಲ್ಲಿಯವರೆಗೆ ಅವರು ನ್ಯಾಯಾಧೀಶರ ವೇಷ ಧರಿಸಿದ್ರು. ದೇವಾಲಯವನ್ನ ಕೆಡವಿದ್ದಕ್ಕೆ ಯಾವುದೇ ಪುರಾವೆಗಳು ಸಿಕ್ಕಿಲ್ಲ ಅಂತ ತೀರ್ಪಿನಲ್ಲಿ ಹೇಳಲಾಗಿದೆ. ಆದರೆ ಇವರು ಅಂದ್ರೆ ಚಂದ್ರಚೂಡ್ ದೇವಾಲಯವನ್ನ ಕೆಡವಿದ ನಂತರವೇ ಬಾಬ್ರಿ ಮಸೀದಿಯನ್ನ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಿದ್ದಾರೆ. ಒಂದು ವೇಳೆ ಅದನ್ನ ಕೆಡವಿದ ನಂತರವೇ ನಿರ್ಮಿಸಿದ್ರೆ ಬಾಬ್ರಿ ಮಸೀದಿಯ ಧ್ವಂಸವನ್ನ ತಪ್ಪು ಅಂತ ಪರಿಗಣಿಸಲಾಗೋದಿಲ್ಲ. ಈ ವ್ಯಕ್ತಿ ಜಿಂಕೆ ಚರ್ಮ ಹೊಂದಿರುವ ತೋಳ ಅಂತ ಅವರು ಟೀಕಿಸಿದ್ದಾರೆ. ಅಂತಹ ಹೇಳಿಕೆಗಳನ್ನ ಹೇಗೆ ನೀಡಬಹುದು ಅನ್ನೋದೇ ಈಗ ಪ್ರಶ್ನೆ. ಅಂತಹ ಹೇಳಿಕೆಗಳಿಂದಾಗಿ ನ್ಯಾಯಾಲಯಗಳು ಕೂಡ ಈಗ ನಂಬಿಕೆ ಮತ್ತು ಸಾರ್ವಜನಿಕ ಭಾವನೆಗಳ ಒತ್ತಡದಲ್ಲಿ ತೀರ್ಪುಗಳನ್ನ ನೀಡತ್ತೆ ಅನ್ನೋ ತಪ್ಪು ಸಂದೇಶ ಹೋಗತ್ತಲ್ವಾ? ಇತಿಹಾಸದ ಒಂದು ಅಂಶವನ್ನ ಆಧರಿಸಿ ಯಾವುದೇ ಮುಸ್ಲಿಂ ಧಾರ್ಮಿಕ ನಿರ್ಮಾಣವನ್ನ ಖಂಡಿಸಬಹುದು ಅಂತ ನಿರ್ಧರಿಸಲಾಗಿದೆಯಾ? ಪ್ರತಿಯೊಂದು ಧರ್ಮ ಮತ್ತು ಸಂಸ್ಕೃತಿ ಆಳವಾದ ಮತ್ತು ಶ್ರೀಮಂತ ಪರಂಪರೆಯನ್ನು ಹೊಂದಿರುವ ಭಾರತದಂತಹ ವೈವಿಧ್ಯಮಯ ದೇಶದಲ್ಲಿ ಒಂದು ಧಾರ್ಮಿಕ ಸ್ಥಳದ ನಿರ್ಮಾಣವನ್ನ ಅಶುದ್ಧ ಅಂತ ಹಣೆಪಟ್ಟಿ ಕಟ್ಟೋದು ಬಹಳ ಅಪಾಯಕಾರಿ. ಅದೂ ಕೂಡ ದೇಶದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿದ್ದವರ ಮನಸ್ಸಿನೊಳಗೆ ಅಂತಹ ಭಾವನೆ ಇದೆ ಅನ್ನೋದಾದ್ರೆ ನಿಜಕ್ಕೂ ಆಘಾತಕಾರಿ. ಈ ರೀತಿಯ ಹೇಳಿಕೆ ಕೇವಲ ಒಂದು ಕಟ್ಟಡವನ್ನ ಮಾತ್ರವಲ್ಲದೆ ಇಡೀ ಸಮುದಾಯದ ಧಾರ್ಮಿಕ ಭಾವನೆಗಳನ್ನ ಅವಮಾನಿಸುತ್ತೆ. ಚಂದ್ರಚೂಡ್ ಹೇಳಿಕೆ ಅವರ ಯೋಚನೆ ಎಷ್ಟು ಪಕ್ಷಪಾತದಿಂದ ಕೂಡಿರಬಹುದು ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಮೊದಲನೇದಾಗಿ ಸುಪ್ರೀಂ ಕೋರ್ಟ್ನ ತೀರ್ಪಿನಲ್ಲಿ ಅವರು ಕಾನೂನು ಪುಸ್ತಕಕ್ಕಿಂತ ನಂಬಿಕೆಗೆ ಆದ್ಯತೆ ನೀಡಿದ್ರು ಅನ್ನೋದು ಸ್ಪಷ್ಟ. ಈ ತೀರ್ಪಿನ ಸಂದರ್ಭದಲ್ಲಿ ಅವರು ನ್ಯಾಯಾಂಗ ಪ್ರಕ್ರಿಯೆಯನ್ನ ಬದಿಗಿಟ್ಟಿದ್ರು ಅನ್ನೋದು ಕೂಡ ಈಗಾಗಲೇ ಅವರ ಹೇಳಿಕೆಯಿಂದ ಬಯಲಾಗಿತ್ತು. ರಾಮ ಜನ್ಮಭೂಮಿ ಬಾಬ್ರಿ ಮಸೀದಿ ವಿವಾದ ಇತ್ಯರ್ಥಕ್ಕಾಗಿ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದೆ ಅಂತ ಚಂದ್ರಚೂಡ್ ಹೇಳಿದ್ರು. ಅಯೋಧ್ಯೆ ವಿವಾದ ಇತ್ಯರ್ಥಪಡಿಸೋಕೆ ಕಷ್ಟಕರವಾದ ಪ್ರಕರಣ ಇತ್ತು. ಈ ಹಿನ್ನೆಲೆಯಲ್ಲಿ ದೇವರ ಎದುರು ಕುಳಿತು ಪರಿಹಾರಕ್ಕಾಗಿ ಧ್ಯಾನಿಸಿದ್ದೆ ಅಂತ ಹಿಂದೆ ಹೇಳಿದ್ರು. ಆಗಲೇ ಅವರು ಜನ ತಮ್ಮ ಮೇಲಿಟ್ಟಿದ್ದ ಅಪಾರ ಗೌರವ ಮತ್ತು ನಂಬಿಕೆಯನ್ನ ಸಾಕಷ್ಟು ಕಳೆದುಕೊಂಡಿದ್ರು. ಈಗ ಈ ಹೇಳಿಕೆಯಿಂದ ಅವರ ನಿಜವಾದ ಮನಸ್ಥಿತಿ ಬಯಲಾಗಿದೆ.
ನಿಷ್ಪಕ್ಷಪಾತ ಮತ್ತು ಸಮತೋಲನದ ಸಂಕೇತವಾಗಬೇಕಾದ ನ್ಯಾಯಾಧೀಶರು ಸ್ವತಃ ತಮ್ಮ ಮಾತುಗಳಿಂದ ಮುಖ್ಯ ನ್ಯಾಯಮೂರ್ತಿ ಹುದ್ದೆಯ ಘನತೆಯನ್ನ ಹಾಳು ಮಾಡ್ತಿರೋದು ದುಃಖಕರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.